ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ಶ್ರೀ ರಂಗನಾಥ್ ಎನ್ ವಾಲ್ಮೀಕಿ, ಸಹಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ದೇವಿಕೊಪ್ಪ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ನನ್ನ ಸಂಪರ್ಕ ಸಂಖ್ಯೆ 9945054579. ಇಂದಿನ ಈ ವಿಡಿಯೋದಲ್ಲಿ ಮತ್ತೊಂದು ವ್ಯಾಕರಣಾಂಶವಾದ ತತ್ಸಮ ಮತ್ತು ತದ್ಭವದ ಬಗ್ಗೆ ತಿಳಿಯೋಣ ಅಂದ್ಕೊಂಡು. ಕನ್ನಡ ಭಾಷೆಯ ಮೇಲೆ ಇತರ ಭಾಷೆಗಳ ಪ್ರಭಾವ ಮೊದಲಿಂದನೂ ಕೂಡ ಇದೆ ಅಂದ್ಕೊಂಡು, ಅದರಲ್ಲಿ ಮುಖ್ಯವಾಗಿ ಸಂಸ್ಕೃತ ಭಾಷೆಯ ಪ್ರಭಾವ ಅತ್ಯಂತ ಪ್ರಮುಖವಾದದ್ದು. ಅನೇಕ ಸಂಸ್ಕೃತ ಭಾಷೆಯ ಪದಗಳನ್ನು ನಾವು ಈ ಹಿಂದೆನೂ ಬಳಸ್ತಾ ಇದ್ದೀವಿ, ಈಗಲೂ ಕೂಡ ಬಳಸ್ತಾ ಇದ್ದೀವಿ ಅಂದ್ಕೊಂಡು. ಹೀಗೆ ಸಂಸ್ಕೃತ ಮತ್ತು ಪ್ರಾಕೃತ ಈ ಎರಡು ಭಾಷೆಗಳ ಪದಗಳನ್ನು ನಾವು ಈಗಲೂ ಕೂಡ ಸಾಕಷ್ಟು ನಮ್ಮ ಕನ್ನಡದಲ್ಲಿ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಆ ಭಾಷೆಯ ಪದಗಳನ್ನು ನಾವು ಬಳಸಬೇಕಾದ್ರೆ ಹಲವು ಸಂದರ್ಭಗಳಲ್ಲಿ ಯಥಾವತ್ತಾಗಿ ಬಳಸ್ತೀವಿ, ಇನ್ನು ಕೆಲವು ಸಂದರ್ಭಗಳಲ್ಲಿ ಅಲ್ಪ ಸ್ವಲ್ಪ ಅದರ ರೂಪವನ್ನು ಬದಲಿಸಿ ನಾವು ಬಳಸ್ತಾ ಇದ್ವಿ. ಅವು ತತ್ಸಮ ತದ್ಭವಗಳಲ್ಲಿ ಬರ್ತಾವು ಅಂದ್ಕೊಂಡು. ಹಾಗಾದರೆ ತತ್ಸಮ ಅಂದರೆ ಏನು? ಸಂಸ್ಕೃತ ಭಾಷೆ, ದೇವಭಾಷೆ ಎಂದು ಕರೆಸಿಕೊಳ್ಳುವ ಸಂಸ್ಕೃತ ಭಾಷೆಯ ಮೂಲ ಪದಗಳನ್ನು ಕನ್ನಡದಲ್ಲಿ ನಾವು ಬಳಕೆ ಮಾಡುವುದನ್ನು ನಾವು ತತ್ಸಮ ಎಂದು ಕರೆಯುತ್ತೇವೆ. ಅಂದರೆ ಸಂಸ್ಕೃತದ ಭಾಷೆಯ ಪದಗಳನ್ನು ಯಾವುದೇ ರೂಪ ಬದಲಾವಣೆ ಮಾಡದೆ ಯಥಾವತ್ತಾಗಿ ನಾವು ಅದನ್ನು ಬಳಸುವುದನ್ನು ನಾವು ತತ್ಸಮ ಅಂತ ಕರಿತೀವಿ. ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನಾದದು. ಇಲ್ಲಿ ಅದಕ್ಕೆ ಅಂದರೆ ಸಂಸ್ಕೃತ ಭಾಷೆಗೆ, ಸಂಸ್ಕೃತ ಭಾಷೆಯ ಪದಗಳನ್ನು ಯಥಾವತ್ತಾಗಿ ಕನ್ನಡದಲ್ಲಿ ನಾವು ಬಳಸುವುದನ್ನು ತತ್ಸಮ ಅಂತ ಕರಿತೀವಿ. ಕೆಲವೊಂದಿಷ್ಟು ಉದಾಹರಣೆಗಳನ್ನು ಗಮನಿಸಿ. ತತ್ಸಮಗಳಿಗೆ ರಾಮ, ಭೀಮ, ವಸಂತ, ಸೋಮ, ಚಂದ್ರ, ಮಾಲೆ, ಶಾಲೆ, ನಿದ್ರೆ, ಪ್ರಾಣ, ಶಕ್ತಿ, ಪುಣ್ಯ. ಹಾಗಾದರೆ ತದ್ಭವ ಅಂದ್ರೇನು? ಸಂಸ್ಕೃತದಿಂದ ಕನ್ನಡಕ್ಕೆ ಆ ಪದವನ್ನು ತೆಗೆದುಕೊಳ್ಳುವಾಗ ಹಲವಾರು ಸಂದರ್ಭಗಳಲ್ಲಿ ಅದರ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ರೂಪವನ್ನು ಬದಲಾಯಿಸಿ ಕನ್ನಡದಲ್ಲಿ ಆ ಪದಗಳನ್ನು ಬಳಸುತ್ತೇವೆ. ತದ್ದಂದರೆ ಅದರಿಂದ, ಭವ ಅಂದರೆ ಹುಟ್ಟಿದ್ದು, ಜನಿಸಿದ್ದು, ಅಂದರೆ ಸಂಸ್ಕೃತದಿಂದ ಹುಟ್ಟಿದ್ದು ಅಂತ ಅರ್ಥ ಆಗತ್ತೆ. ಹಾಗಾದರೆ ತತ್ಸಮ ಮತ್ತು ತದ್ಭವ ಮೂಲತಃ ಇವು ಸಂಸ್ಕೃತ ಭಾಷೆಯ ಪದಗಳೇ ಅನ್ನೋದನ್ನು ನಾವಿಲ್ಲಿ ಅರ್ಥೈಸ್ಕೊಳ್ಬೋದು. ಸಿರಿ, ಬಾವಿ, ಆಸೆ, ಬಸದಿ, ಬೇಸಗೆ, ಕೊಡಲಿ, ಬಸವ, ವರುಷ, ಹರಣ, ಶಕುತಿ, ಹುಣ್ಯ, ರಾಯ, ಕಜ್ಜ, ಕಬ್ಬ, ಅಚ್ಚರಿ ಇವೆಲ್ಲ ತದ್ಭವಗಳಿಗೆ ಉದಾಹರಣೆಗಳು.
ಇವುಗಳನ್ನು ಹೊರತುಪಡಿಸಿದರೆ ಪಠ್ಯದಲ್ಲಿ ಇನ್ನೂ ಅನೇಕ ತತ್ಸಮ ತದ್ಭವಗಳು ಪದಗಳಿವೆ. ಅವುಗಳನ್ನು ನೋಡೋದಾದರೆ ಗ್ರಹ, ಗರ, ದ್ಯೂತ, ಜೂಜು, ಕುಟಾರ, ಕೊಡಲಿ, ತಪಸ್ವಿ, ತವಸಿ, ವಿದ್ಯಾಧರ, ಬಿಜ್ಜೋದರ, ಬಣ್ಣ, ವರ್ಣ, ಚಂದ್ರ, ಚಂದಿರ, ಭಕ್ತ, ಬಕುತ, ಸ್ಥಾನ, ತಾನ, ಕವಿ, ಕಬ್ಬಿಗ, ಅಡವಿ, ಅಟವಿ ಇವೆಲ್ಲ ತದ್ಭವಗಳಿಗೆ ಇದು ತತ್ಸಮ ಮತ್ತು ತದ್ಭವ ಇವು ಪಠ್ಯದಲ್ಲಿ ಬಂದಿರುವ ಉದಾಹರಣೆಗಳು. ಇನ್ನಿಷ್ಟು ಉದಾಹರಣೆಗಳನ್ನು ಗಮನಿಸೋದಾದರೆ ವಂಶ, ಬಂಚ, ಶ್ರೀ, ಸಿರಿ, ದಿಶೆ, ದಿಶಾ, ಪಾದುಕ, ಹಾವಿಗೆ, ಹಾಗೆ ಅರ್ಕ, ಯಕ್ಕ, ಚೀರೆ, ಸೀರೆ, ಯಶ, ಜಶ, ವೀರ, ಬೀರ ಇವು ತತ್ಸಮ ಮತ್ತು ತದ್ಭವಗಳಿಗೆ ಉದಾಹರಣೆಗಳು. ಹೀಗೆ ಮಕ್ಕಳೇ, ಸಂಸ್ಕೃತ ಭಾಷೆಯ ಮೂಲ ಪದಗಳನ್ನು ಯಥಾವತ್ತಾಗಿ ಕನ್ನಡದಲ್ಲಿ ಬಳಸುವುದು ತತ್ಸಮವಾದರೆ ಅದೇ ಪದವನ್ನು ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ರೂಪ ಬದಲಾಯಿಸಿ ಬಳಸುವುದಕ್ಕೆ ತದ್ಭವ ಅಂಥೇಳಿ ಕರಿತೀವಿ ಅಂದ್ಕೊಂಡು. ಹಾಗಾದರೆ ತತ್ಸಮ ಮತ್ತು ತದ್ಭವ ಪದಗಳು ಮೂಲತಃ ಕನ್ನಡ ಭಾಷೆಯ ಪದಗಳು ಅಲ್ಲ, ಅವು ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ನಾವು ಏನು ಮಾಡ್ತಾ ಇರ್ತೀವಿ, ಬಳಸ್ಕೊಳ್ತಾ ಇರ್ತೀವಿ, ಕನ್ನಡದಲ್ಲಿ ಅವುಗಳನ್ನು ತೆಗೆದುಕೊಂಡಿದ್ದೀವಿ ಅಂದ್ಕೊಂಡು. ಅಂದರೆ ಕನ್ನಡ ಭಾಷೆಯ ಮೇಲೆ ಸಂಸ್ಕೃತ ಭಾಷೆಯ ಪ್ರಭಾವ ಹಿಂದೆಯೂ ಇತ್ತು, ಈಗಲೂ ಕೂಡ ಅದು ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ ಅಂದ್ಕೊಂಡು. ನಮಸ್ಕಾರಗಳು. ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.